Vande Mataram, Vande Mataram, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲಶೋಭಿನಿ.
Guard is ready for flag hoisting, sir.
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे।
ಮಹಿಳಾ ಸ್ಕೌಟ್ಸ್ ಗೈಡ್ಸ್.
ಸರ್ ನಿಂದ್ರ ಮಾಡಿ ನೀನು ಅಡ್ಡ ಹೋಗ್ತದೆ ಬೇಡ.
ನಬಿ ನಬಿ ಏ ನಬಿ.
Salute karo. Salute. Parade salute. सामने देख। बाहे गुम।
सामने देख। बाहे गुम।
ಹಸನ್ ಸಾಬ್ ತಂದೆ ಇಮಾಮ್ ಸಾಬ್ ಬೋಲೇಕರ್.
ಬಾರಮ್ಮ ಬಾ.
ಬಾರ್ವೆ ಬಾ, ಈ ಕಡೆ ಬಾ, ಮುಂದಕ್ಕೆ ಬಾ, ಬೇಕಾದ್ರೆ ಬಾ, ಆ ಕಡೆ ಬಾ.
ತಗೋ.
ನೀವು ನಿಂತ್ಕೊಳ್ರಿ, ನಿಂದಿರಿ, ನಿಂದಿರಿ, ನಿಂದಿರಿ.
ಹೋಗಿ ಕೊಟ್ಬೋ ನೀನ ಹೋಗಿ ಏನಾಗುತ್ತೆ
ಬಾಯ್ ಮ್ಯಾಲ್ಕ ಬರ್ರಿ, ಈ ಕಡೆ ಬರ್ರಿ.
ಇಳಕಲ್ 76ನೇ ಗಣರಾಜ್ಯೋತ್ಸವದ ಈ ಧ್ವಜಾರೋಹಣ ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಿರುವಂತ ನಮ್ಮ ಇಳಕಲ್ ತಾಲೂಕಿನ ದಂಡಾಧಿಕಾರಿಗಳು, ಆಚರಣೆ ಸಮಿತಿಯ ಅಧ್ಯಕ್ಷರು ಆದಂಥ SP Kudligi ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಗರಸಭೆಯ ಅಧ್ಯಕ್ಷರೇ, ನಗರಸಭೆಯ ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರೇ ಹಾಗೂ ಎಲ್ಲ ನಿರ್ದೇಶಕರೇ, ಉಪಸ್ಥಿತಿರುವಂತಹ ಎಲ್ಲ ನಮ್ಮ ತಾಲೂಕಾ
ಪುಟ್ಟಗಟ್ಲೆ ಚೀರ ಐತಿ.
ಆಡಳಿತದ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ಕೂಡ 76ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಕೋರಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, 76ನೆಯ ಈ ಗಣರಾಜ್ಯೋತ್ಸವವನ್ನು ಬಹಳ ಹೆಮ್ಮೆಯಿಂದ, ಸಂಭ್ರಮದಿಂದ ನಾವು ಪವಿತ್ರವಾದ ಗ್ರಂಥ ಅದು ನಮ್ಮ ಸಂವಿಧಾನ. 1949 ನವೆಂಬರ್ 26ರಂದು ರಚಿಸಲಾಗಿ ಈ ಗ್ರಂಥವನ್ನ ಅಧಿಕೃತವಾಗಿ 1950 ಜನವರಿ 26ರಂದು ನಾವೆಲ್ಲ ಭಾರತ ದೇಶದ ಪ್ರಜೆಗಳಾಗಿ ಈ ಪವಿತ್ರವಾದ ಗ್ರಂಥ ಸಂವಿಧಾನವನ್ನ ನಾವು ನಮಗೆ ಅರ್ಪಿಸಿಕೊಂಡಿರುವಂತಹ ದಿನ ಇವತ್ತು. 76 ವರ್ಷಗಳ ಈ ಒಂದು ಸಂಭ್ರಮವನ್ನ ಬಹಳ ಹೆಮ್ಮೆಯಿಂದ ಒಬ್ಬ ಭಾರತೀಯ ಪ್ರಜೆನಾಗಿ ನಾವೆಲ್ಲ ನೀವೆಲ್ಲ ಆಚರಿಸಿರುವುದು ನಮಗೆಲ್ಲರಿಗೂ ಒಂದು ಸಂತಸದ ವಿಷಯ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಸ್ವಾತಂತ್ರ್ಯಕ್ಕೆ ಈ ಪವಿತ್ರವಾದ ಸಂವಿಧಾನವನ್ನ ರಚಿಸಿ ಪ್ರಜಾಪ್ರಭುತ್ವವನ್ನ ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಎನ್ನುವ ಒಂದು ಈ ಒಂದು ಪವಿತ್ರವಾದ ಗ್ರಂಥವನ್ನು ನಾವು ಒಪ್ಪಿಕೊಂಡು ಇವತ್ತು 76 ವರ್ಷದ ಒಂದು ಸಂಭ್ರಮವನ್ನ ಆಚರಣೆ ಮಾಡೋದಕ್ಕೆ ನಮಗೆ ಕೊಡುಗೆಯಾಗಿ ಕೊಟ್ಟಿರುವಂತಹ ನಮ್ಮ ದಿಗ್ಗಜರು, ಪೂರ್ವಜರು ಈ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ ಈ ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಟ್ಟಂತ ಆ ಎಲ್ಲ ಪುಣ್ಯಾತ್ಮರಿಗೆ ಈ ವೇದಿಕೆ ಪರವಾಗಿ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರೆಲ್ಲ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಇದು ಉಚಿತವಾಗಿ ಅಲ್ಲ. ಈ ಸ್ವಾತಂತ್ರ್ಯವನ್ನ ಸವಿದಂತ ಭಾರತೀಯ ನಿಜವಾದ ಪ್ರಜೆಗಳು ಆ ಸ್ವಾತಂತ್ರ್ಯವನ್ನು ಸವಿಯುವಂತ ಆ ಮನಸ್ಸುಗಳಿಗೆ ಮಾತ್ರ ಸ್ವಾತಂತ್ರ್ಯ ಇದೆ. ಇನ್ನು ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಈ ಸ್ವಾತಂತ್ರ್ಯದ ವಿರುದ್ಧ, ಸಂವಿಧಾನದ ವಿರುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಡುವಂತ ಮನಸ್ಸುಗಳಿಗೆ ಅಲ್ಲ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕಾಗುತ್ತೆ. ಯಾಕಂದ್ರೆ ಈ ಪವಿತ್ರವಾದ ಸಂವಿಧಾನವನ್ನ, ಈ ಒಂದು ಸ್ವಾತಂತ್ರ್ಯವನ್ನ ಇವತ್ತು ಅನುಭವಿಸಿ, ಇದರ ಅನುಭವವನ್ನು ಉಂಡಿ, ಈ ಅನುಭವದಿಂದ ಅಧಿಕಾರವನ್ನು ತೆಗೆದುಕೊಂಡಂತಹ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದನ್ನು ನೋಡಿದ್ರೆ ಎಲ್ಲೋ ಇವತ್ತು ನಮ್ಮ ಮನಸ್ಸಿಗೆ ನೋವಾಗುವಂತಹ ಸಂದರ್ಭ ಇವತ್ತು ಭಾರತೀಯರಿಗೆ ತಂದಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ. ಯಾಕಂದ್ರೆ ಸ್ವಾತಂತ್ರ್ಯ ಸಂವಿಧಾನದ ಒಂದು ಹುದ್ದೆ, ಸಂವಿಧಾನದಿಂದಲೇ ಇವತ್ತು ಅಧಿಕಾರಕ್ಕೆ ಬಂದಿರುವಂತ ನಾವು. ಯಾಕಂದ್ರೆ ಪ್ರಜಾಪ್ರಭುತ್ವ, ಯಾಕಂದ್ರೆ ಜನ by the people, for the people, of the people ಅಂತ ನಾವು ಹೇಳ್ತೀವಿ. ಜನರಿಗೋಸ್ಕರ, ಜನರಿಗಾಗಿ, ಜನರಿಂದ ಎನ್ನುವ ಒಂದು ಸಂವಿಧಾನವನ್ನ ರಚಿಸಿಕೊಟ್ಟಿರುವಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಂಥದ್ದು ಇವತ್ತು ಎಷ್ಟು ಅವರು ಇವತ್ತು ನ್ಯಾಯ ಸಮ್ಮಿತವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಇಂಥ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ? ಸಂವಿಧಾನದ ಬದಲಾವಣೆ, ಈ ಸಂವಿಧಾನವನ್ನು ಅನುಭವಿಸ್ತಿರುವಂತಹ ಕಳೆದ 76 ವರ್ಷದಿಂದ ಈ ದೇಶದಲ್ಲಿ ಜನಿಸಿ, ಈ ದೇಶದ ಅನ್ನವನ್ನು ತಿಂದು, ಈ ದೇಶದ ಸಂವಿಧಾನವನ್ನ ಸವಿದು ಮಾತಾಡುವಂತಹ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸಬೇಕು. ಯಾಕಂದ್ರೆ ನಾವು ಭಾರತೀಯ, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತು, ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು ಎನ್ನುವ ಈ ದೇಶದಲ್ಲಿ ಇವತ್ತು ಏನು ಪಟ್ಟಭದ್ರ ಹಿತಾಸಕ್ತಿಗಳು ದೇಶ ವಿರೋಧ ಚಟುವಟಿಕೆಗಳನ್ನು ಮಾಡುವಂತವರಿಗೆ ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಖಂಡಿಸದೇ ಇದ್ರೆ ನಾವು ಕೂಡ ವಂಚಿತರಾಗ್ತೀವಿ ಅನ್ನೋದನ್ನು ಅರಿವಿಟ್ಕೊಂಡು ನಾವು ನಡಿಬೇಕಾಗತ್ತೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಅಂತ ಮನಸ್ಸುಗಳನ್ನ ತಿರಸ್ಕರಿಸಿ, ಏನು ಸ್ವಾತಂತ್ರ್ಯವನ್ನ ಸವಿದು ಅನುಭವಿಸಿ ಇವತ್ತು ಆ ಸ್ವಾತಂತ್ರ್ಯದ ಒಂದು ಇವತ್ತು ಹೆಮ್ಮೆಯನ್ನು ಪಡುವಂತ ಆ ಮನಸ್ಸುಗಳು ನಾವು ಭಾರತೀಯರು ಅನ್ನೋ ಮಾತನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಅದಕ್ಕೆ ಏನು ಈ ಪವಿತ್ರವಾದ ಗ್ರಂಥ ಇವತ್ತು ಅಸ್ತಿತ್ವಕ್ಕೆ ಬಂದು ನಾವೆಲ್ಲ ಆ ಪವಿತ್ರವಾದ ಗ್ರಂಥದ ಅಡಿಯಲ್ಲಿ ನಾವು ಭಾರತೀಯ ಪ್ರಜೆಗಳು ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು ನಡೆಯುವಂತಹ ಮನಸ್ಸುಗಳನ್ನ ನಾವು ಇವತ್ತು ಗೌರವಿಸಬೇಕು. ಇವತ್ತು ಧಿಕ್ಕರಿಸುವಂತಹ ಮನಸ್ಸುಗಳಿಗೆ, ಸ್ವಾತಂತ್ರ್ಯದ ರುಚಿಯನ್ನೇ ಇವತ್ತು ಅರಿಯದೆ ಅಂತ ಮನಸ್ಸುಗಳಿಗೆ ನಾವು ಧಿಕ್ಕರಿಸಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಇಳಕಲ್ ತಾಲೂಕು ಆಡಳಿತ ಬಹಳ ಅದ್ದೂರಿಯಾಗಿ ಕಳೆದ ವರ್ಷದಿಂದ ಏನು ಈ ಒಂದು ಗಣರಾಜ್ಯೋತ್ಸವವನ್ನ ಬಹಳ ಅತ್ಯಂತ ಗೌರವದಿಂದ ಇವತ್ತು ಆಚರಿಸ್ತಾ ಇರುವುದನ್ನು ನೋಡಿದ್ರೆ ಇವತ್ತು ನಮಗೆಲ್ಲರಿಗೂ ಇವತ್ತು ತಾಲೂಕು ಆಡಳಿತ ಒಂದು ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಮತ್ತೊಮ್ಮೆ ನಾನು 76ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.